ಬಾ. ಹಾಯ್ ಹಲೋ ನಮಸ್ತೆ friends, welcome to my channel. ನೋಡ್ರಿ ಇವಾಗ ಇಷ್ಟು ದಿನ ಒಂದು ಫೈವ್ ಡೇಸ್ ಫೈವ್ ಡೇಸ್ ಯಾಕೆ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ಅನಿಸ್ತೈತಿ ನಾನು ಡೈಲಿ ವೀಡಿಯೋನ ಮಾಡಿರಲಿಲ್ಲ. ಮೊನ್ನೆ ಸ್ವಲ್ಪ ಊರಿಗೆಲ್ಲ ಹೋಗೋದಿತ್ತು, ಅಲ್ಲಿ ಊರಿಗೆ ಹೋಗಿ ಬಂದಮೇಲೂ ಸ್ವಲ್ಪ ಸುಸ್ತು ಅನ್ಸೋದಿತ್ತು, ಯಾವಾಗೂ ರೆಸ್ಟ್ ಮಾಡೋದಾಯ್ತು, ಆವಾಗೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಮತ್ತು ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೀವಲ್ಲ, ಆವಾಗಿಂದನೂ ವೀಡಿಯೋನ ಮಾಡಿರಲಿಲ್ಲ ನಾನು. ಏನದ ಏನದ ಮಾತಾಡು. ಹಾಯ್ ಹಾಯ್ ಮಾಡ. ಮತ್ತು ಅದಲ್ದ ಖುಷಿಗೂ ಸ್ವಲ್ಪ ಹುಷಾರಿರಲಿಲ್ಲ. ಫಸ್ಟ್ ಏನಾಗಿತ್ತು ಅಂತಂದ್ರೆ ನೆಗಡಿ ಎಲ್ಲ ಫುಲ್ಲು ಜೋರು ಬಂದಿತ್ತು. ಅದಾದಮೇಲೆ ನೆಕ್ಸ್ಟ್ ಏನು ಬೇಕು ತಗೋ. ಅದಾದಮೇಲೆ ಫುಲ್ ಅಂದ್ರೆ ಫುಲ್ ಬಾಯಿ ನೋವಾಗಿತ್ತು ಈಕಿಗೆ. ಅವಾಗ ಸ್ವಲ್ಪ ಈಕಿ ಊಟ ಎಲ್ಲ ಮಾಡೋಕ್ಕಾಗತ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ನಿನ್ನೆಯಿಂದ ಸ್ವಲ್ಪ ಊಟ ಮಾಡತ್ತಾಳ. ಹೀಗಾಗಿ ವಿಡಿಯೋ ಮಾಡಿದ್ರೆ ಆಯ್ತು ಅಂದ್ಕೊಂಡು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ದಿನ ಏನೆಲ್ಲ ನಡೀತಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನೇನು ಏನೇನು ಹ್ಞೂ ಸರಿ ಬಾ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಮಧ್ಯಾಹ್ನ ಊಟಕ್ಕೆ ಚಪಾತಿ ಹಿಟ್ಟು ಕೂಡ ನಾನು ನಾದಿಟ್ಕೊಂಡೆ. ಇವಾಗ ಸ್ವಲ್ಪ ಹೊತ್ತು ನೆನೀತೈತಿದ್ದು, ಅಷ್ಟು ತನ್ಗುಡ್ದೆ ನಾನು. ಸ್ವಲ್ಪ ಏನಾರ ಬೇರೆ ಕೆಲಸ ಇದ್ದರೆ ಕೆಲಸ ಮುಗಿಸ್ಬೇಕು, ಅಷ್ಟು ತನ್ಗುಡ್ದೆ. ಇಲ್ಲ ಅಂತಂದ್ರೆ ಖುಷಿ ಮತ್ತು ಕಾಡೋಕೆ ಶುರು ಮಾಡ್ತಾಳೆ, ನನಗೆ ಉಳ್ದಿದ್ದ ಕೆಲಸ ಮಾಡೋಕ್ಕಾಗಂಗಿಲ್ಲ. ಇಷ್ಟೆಲ್ಲ ಪಾತ್ರೆ ತುಂಬ ಇನ್ನೂ ಅವನ್ನೆಲ್ಲ ತಿಕ್ಕಬೇಕು. ಏ ಬಾಯಲ್ಲಿ ಖುಷಿ, ನಿಂಗೆ ನಾ ತಲೆ ಬಾಚಿದ್ನಿಲ್ಲ ಇದೆ ಈಗ, ಮತ್ತೆ ಯಾಕೆ ಇತ್ಕೊಂಡು ಅದನ್ನು? ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನನ್ನ ಖುಷಿಗೆ ಫುಡ್ ಮಾಡೋಕೆ ಅದು ಹಿಟ್ಟೆಲ್ಲ ಖಾಲಿಯಾಗಿತ್ತು. ಹೀಗಾಗಿ ನಾನು ಕಾಳುಗಳನ್ನೆಲ್ಲ ನೆನೆ ಹಾಕಿದ್ದೆ. ಮಿಸ್ ಆಗಿ ಇದ್ರೊಳಗೆ ಗೋಧಿ ಕಾಳು ಹಾಕಿಬಿಟ್ಟೆ ನಾನು. ದೊಡ್ಡ ದೊಡ್ಡ ಕಾಳು ಏನದಾವಲ್ಲ ಒಂದು ಸಪ್ರೇಟಾಗಿ ನೆನೆ ಹಾಕಿದ್ದೆ ನಾನು. ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಆಮೇಲೆ ನಾನು ಮ್ಯಾಲೆ ಹಾಕಿ ಬಂದ್ರೆ ಆಯ್ತು ಅಂದ್ಕೊಂಡು. ನೋಡಿರಿ ಇವಾಗ ಸ್ವಲ್ಪ ಎಲ್ಲ ಕ್ಲೀನಾಗಿ ನೆನೆದಿದ್ದಾವೆ ಇವ. ನೆನೆದ್ಬಿಟ್ಟು ಮತ್ತು ಮ್ಯಾಲೆ ಸ್ವಲ್ಪ ಏನು ಡಸ್ಟ್ ಧೂಳು ಧೂಳು ಇರ್ತೈತಲ್ಲ ಅದೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಇವಾಗ ಮ್ಯಾಗ ಹಾಕಕ್ಕೆ ಹೋಗತ್ತೀನಿ. ನೋಡಿರಿ ಇಲ್ಲಿ ಎರಡು ಕೂಡ ಸಪ್ರೇಟನ್ನು ಹಾಕಿ ನಾನು ಒಂದು ಒಂದು ಹಾ ಒಂದು ಇದ್ರೊಳಗೆ ಅರ್ಬಿ ಒಳಗೆ ಸಪ್ರೇಟ್ ಸಪ್ರೇಟ್ ಹಾಕಿ ನಾ ಇವಾಗ ಅವನ್ನ. ನಡಿ ಅಮ್ಮ ಮ್ಯಾಗ ಬಾ ಖುಷಿ, ಮ್ಯಾಗ ಹತ್ತ ಮಕ್ಕೋ ನಡಿ ಗುಂಡು, ಬಾಜ್ ಮಾಡಂಗಿಲ್ಲ, ಮಕ್ಕೋದಿಲ್ಲ. ನಾ ಹೋಲಿ ಮನೆಗೆ ಒಳಗ, ನಾ ಹೊಕ್ಕೇನ ಒಳಗ.
ಬೇಡ ಬಾ. ಫ್ರೆಂಡ್ಸ್ ನೋಡಿರಿ, ಇವಾಗ ಇಷ್ಟೊತ್ತು ನನ್ನ ಕಾಳೆಲ್ಲ ಅವನ್ನ ನೆನೆಸೋಕೆ ಇಟ್ಟಿದ್ನೆಲ್ಲ, ಅವನ್ನ ಸ್ವಲ್ಪ ತೊ ಕರೆಕ್ಟಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡಿಬಿಟ್ಟು ಅವನ್ನೆಲ್ಲ ಟೆರೆಸ್ ಮ್ಯಾಗ ಬಿಸಿಲಿತ್ತು ಇವತ್ತು, ಫುಲ್ ಬಿಸಿಲಿತ್ತು. ಹೀಗಾಗಿ ಮ್ಯಾಗ ನಾನು ಹಾಕಿ ಬಂದೇನೆ ಅವನ್ನ. ಫುಲ್ ಒಣಗಿದ ಮ್ಯಾಗ ಸಾಯಂಕಾಲ ಸ್ವಲ್ಪ ಎಲ್ಲ ಬಿಸಿ ಮಾಡಿ ಹುರ್ಕೊಂಡು ಸಪ್ರೇಟಾಗಿ ಹುರ್ಕೊಂಡು ಗಿರ್ನಿಗೆ ಒಯ್ಬೇಕು. ಈಗ ಮಧ್ಯಾಹ್ನದ ಊಟಕ್ಕಂತಂದು ಸಾಂಬಾರು ಮಾಡೀನಿ, ರೈಸ್ ಎಲ್ಲ ಮಾಡಿಟ್ಟಿದ್ದೆ ನಾನು ಮಾರ್ನಿಂಗ್. ಇವಾಗ ನೋಡ್ಬೋದು ಇಲ್ಲೇ ಖುಷಿಗೆ. ಹಾಂ ನೋಡಿರಿ, ಇಲ್ಲೇ ಖುಷಿಗೆ ಸ್ವಲ್ಪ ಸ್ವೀಟ್ ಕಾರ್ನ್ ಎಲ್ಲ ಮಾ ಇದು ತೊಗೊಂಬಂದು ಇಟ್ಟಿದ್ವಿ ನಾವು ಮನೆಯೊಳಗೆ, ಫ್ರಿಜ್ ಒಳಗೆ ಇದ್ದು ಅವ. ಹಿಂಗಾಗಿ ಆಕಿಗೆ ಸ್ವೀಟ್ ಕಾರ್ನ್ ಕುದಿಸ್ಕೊಟ್ರೆ ಆಯ್ತು ಅಂದ್ಕೊಂಡು ಸ್ವೀಟ್ ಕಾರ್ನ್ ಕುದಿಯಾಕಿಟ್ಟೇನಿ ನಾನು. ಇನ್ನು ಈ ಸೈಡ ಮನೆಯೊಳಗೆ ಹೆಂಗೋ ಪನ್ನೀರ್ ಇತ್ತಲ್ಲ, ಹಿಂಗಾಗಿ ನಾನು ಪನ್ನೀರಿಂದ ಸ್ವಲ್ಪ ಏನಾದರೂ ಇದಕ್ಕೆ ಮಸಾಲೆ ಎಲ್ಲ ಹಾಕಿಬಿಟ್ಟು ಹುರಿದು ಹಂಗೆ ರೊಟ್ಟಿ ಜೊತೆ ತಿನ್ನಾಕಂತಂದು ಮಾಡ್ಕೊಳತ್ತೇನೆ ನಾನು. ನೋಡ್ರಿ ಇಲ್ಲೇ ಫಸ್ಟ್ ಈ ಥರ ಪನ್ನೀರನ್ನ ಈ ಥರ ಎಲ್ಲ ಪೀಸ್ ಮಾಡಿ ಈ ಥರ ಚೌಕಂಗೆ ಕಟ್ ಮಾಡಿ ಇಟ್ಕೊಂಡೇನೆ ನಾನು. ಅದಕ್ಕೆ ಸ್ವಲ್ಪ ಮಸಾಲೆನೆಲ್ಲ ಹಾಕಿಬಿಟ್ಟು ಹುರಿಬೇಕಂತ ಅಂದ್ಕೊಂಡೇನಿ. ಬರ್ರಿ ಇವಾಗ ಯಾವ ಥರ ಮಾಡ್ತಾರೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ ನಾನು. ಫ್ರೆಂಡ್ಸ್ ನೋಡಿ, ಇದಕ್ಕೆ ನೋಡಿರಿ, ಏ ಖುಷಿ ಯಾಕೆ ಬಾ. ಇದಕ್ಕೆ ಸ್ವಲ್ಪ ನಾನು ಇವಾಗ ಉಪ್ಪು ಹಾಕ್ಕೊಂಡೇನೆ ನಾನು. ಆಮೇಲೆ ಸ್ವಲ್ಪ ಇದಕ್ಕೆ ಕಬಾಬ್ ಮನೆಯೊಳಗೆ ಚಿಕನ್ ಕಬಾಬ್ದ ಪೌಡ್ರ್ ಇತ್ತು, ಇದನ್ನ ಸ್ವಲ್ಪ ಹಾಕೊಳತ್ತೇನೆ ನಾನು. ನೋಡ್ರಿ ಇಲ್ಲ ಖುಷಿ ಉಪ್ಪು ಕೆಡುತ್ತೀವಿ
ಇವ್ರ ಅಪ್ಪ ಯಾಕೆ ಬಂದಿಲ್ಲ ಇನ್ನ?
ನೋಡ್ರಿ. ಇವಾಗ ಕಬಾಬ್ ಪೌಡ್ರ್ ಹಾಕೊಂಡೇನಿ, ಅದಕ್ಕೆ ಸ್ವಲ್ಪ ನಾನು ಖಾರದ ಪುಡಿ ಹಾಕೊಳತ್ತೇನೆ ನಾನು. ಸ್ವಲ್ಪ ಹಾಕೊಳತ್ತೇನೆ, ಜಾಸ್ತಿ ಹಾಕೊಳತ್ತಿಲ್ಲ. ಅದಾದಮೇಲೆ ಇದಕ್ಕೆ ಒಂದು ಲಿಂಬೆ ಹಣ್ಣು ಹಿಂಡ್ಕೊಳತ್ತೇನೆ ನೋಡ್ಬೋದು ಇಲ್ಲಿ. ಖುಷಿ ಯಾಕೆ ಹಾಂ ಏನು ಬೇಕು ನಿನಗೆ? ಏನು ಬೇಕಮ್ಮ?
ಯೋ, ಅದನ್ನ ಯಾಕೆ ಹೊರಗಿಟ್ರಿ ಗ್ಯಾಸಿಂದ? ಈ ಹುಡುಗಿ ಅದು ತಿರುವುದದು ಮಾಡಿದ್ದು ಒಳಗಿಡ್ಬೇಕಲ್ಲ.
ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ ಆಯಿಲ್ ಹಾಕೊಳತ್ತೀನಿ ನಾನು. ಖುಷಿ ಏನು ಬೇಕು ನಿಂಗೆ? ಇದಕ್ಕೆ ಒಂಚೂರು ನಾನು ಅರ್ಶಿನ ಪುಡಿ ಹಾಕೊಳತ್ತೇನೆ ಸ್ವಲ್ಪ. ಇಷ್ಟೆಲ್ಲ ಹಾಕಿಬಿಟ್ಟೆ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಖುಷಿ ಬಾಯಿಲಿ ಹೋಗ್ಬೇಡ, ಹೊಡಿತೀನಿ ನಾನು.
ಏಯ್ ಬೈ.
ನೋಡ್ರಿ ಇವಾಗ ಎಲ್ಲ ಮಸಾಲೆ ಎಲ್ಲ ಇದು ಕರೆಕ್ಟಾಗಿ ಈ ಥರ ಎಲ್ಲ ಅಂಟ್ಕೊಂಡೈತಿ. ಇವಾಗ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಒಂದು ಹತ್ತು ನಿಮಿಷ ನನ್ನ ಮ್ಯಾರಿನೇಟ್ ಆಗಲಿ ಅಂತಂದು ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನಾನು. ಬಿಟ್ಟ ನಂತರ ಒಂದು ಸಣ್ಣದೊಂದು ಬಾಣಲಿ ಅಂತದ, ಈ ಬಾಣಲಿಯಾರ ತೊಗೋಬೋದು ನಾವು, ಇಲ್ಲ ಅಂತಂದ್ರೆ ಯಾವುದಾದ್ರೂ ಒಂದು ದೋಸೆ ಹಂಚದು ತೊಗೊಂಡು ಮಾಡ್ಕೊಬೋದು. ನೋಡ್ಬೋದು ಇಲ್ಲಿ ನಾ ಈ ಥರ ಬಾಳ್ಗೆ ತೊಗೊಂಡೆ ನಾನು. ತೊಗೊಂಡ್ಬಿಟ್ಟೆ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಟ್ರೆ ಮುಗೀತು. ಫ್ರೈ ಮಾಡ್ಕೊಂಡು ಆದ್ಮೇಲಂತೂ ಸೂಪರಾಗಿರ್ತೈತಿ ಇದು, ತಿನ್ನಾಕಂತೂ ಮಸ್ತ್ ಅನ್ನಿಸ್ತಿರ್ತೈತಿ. ನಾವು ಚಪಾತಿ ಜೊತೆ ಆಗಲಿ ರೈಸ್ ಜೊತೆ ಆಗಲಿ ಬೇಕಿದ್ರೆ ಹಂಗೆ ಸಾಯಂಕಾಲ ಚಹಾ ಜೊತೆ ಸ್ನ್ಯಾಕ್ಸ್ ಆಗಿನೂ ತಿನ್ಬೋದು, ಅಷ್ಟು ಸೂಪರಾಗಿರ್ತೈತಿ ಇದು. ನೀವು ಒಂದ್ಸರಿ ಮನೆಯೊಳಗೆ ಟ್ರೈ ಮಾಡಿರಿ. ನನಗಂತೂ ಈ ರೆಸಿಪಿ ಭಾಳ ಇಷ್ಟ ಆಗ್ತೈತಿ. ಹೀಗಾಗಿ ನಾನು ಯಾವಾಗಾದರೂ ಒಂದು ಸಾರಿ ಮಾಡ್ಕೊಂಡು ತಿಂತಿರ್ತೀನಿ. ನೀವು ಒಂದು ಸರಿ ತಪ್ಪಲಾರ್ದ ಟ್ರೈ ಮಾಡಿ ನೋಡಿರಿ ಬೇಕಿದ್ರೆ. ಫ್ರೆಂಡ್ಸ್, ಊಟ ಎಲ್ಲ ಆಗಿತ್ತ. ಆದಮೇಲೆ ಸ್ವಲ್ಪ ಹೊತ್ತು ಮಲ್ಕೋಬೇಕಂತಂದ್ರೆ ಫುಲ್ ಖುಷಿ ಗದ್ದಲ ಹಾಕಾತ್ಬಿಟ್ಟಾಳ. ಏನಮ್ಮ ನಿಂದ? ಇಲ್ಲಿ ನೋಡ್ರಿ ಆಕಿ ಮುಖ ಒಂಚೂರು ಹೆಂಗಾಗೈತಿ ಅಂತಂದು. ನಾನು ಒನ್ ಅವರ್ ಫುಲ್ ತೂಗಿದೆ ಆಕಿನ ಮಲ್ಕೋತಾಳೇನೋ ಮಲ್ಕೋತಾಳೇನೋ ಅಂತಂದು. ಅಲ್ಲೇ ಮಲ್ಕೊಂಡು ಬೇರೆದವ್ರದ್ದು ವ್ಲಾಗ್ಸ್ ನೋಡ್ಕೋತ, ಮಾಯಾಲೋಕ ಅವ್ರದ್ದು ವಿಡಿಯೋ ನೋಡ್ಕೋತ ನಾನು ಮಲ್ಕೊಂಡಿದ್ದೆ. ಬಟ್ ಈಕೆ ಸ್ವಲ್ಪ ಹೊತ್ತಾದ್ಮ್ಯಾಗ ನಾನೇನೋ ಮಾತಾಡಿದೆ, ನಗಾತಿದ್ದೆ ನಾನು ವಿಡಿಯೋ ಒಳಗೆ. ಅದನ್ನು ನೋಡಿ ತಾನು ನಗಕ್ಕೆ ಶುರು ಮಾಡಿದ್ಲ. ನನಗೆ ಫುಲ್ ಬೇಜಾರು ಅನಿಸಿ ಎದ್ದ ಬಂದುಬಿಟ್ಟೆ ನಾನು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕಾಡ್ಸಾತಾಳಿಕಿ.
ಟಿವಿ ಹಚ್ಚೇನ?
ಅಯ್ ಏನು ಏನದ ಏನದ?
ನೋಡ್ತಿ? ಹಚ್ಚನ ಟಿವಿ?
ಪಪ್ಪಿ ಕೊಡು ಒಂದು.
ನೋಡ್ತೀರಾ?
ಅಯ್ ಕೆಂಬಂತ ನಿಂಗ, ಕೆಂಬಂತ ಕೆಂಬಂತ. ಏನ್ಮಾ ಲೈಟ್ ಆನ್ ಮಾಡ್ತೇನೆ ತಡಿ.
ಅವು ಹಾಕಿವು ಟಿವಿ ಹಚ್ಚನ.
ಲೈಟ್ ಹೋಗ್ಯಾವ ಖುಷಿ, ಲೈಟ್ ಹೋಗ್ಯಾವಮ್ಮ. ಏನು ಹ್ಞೂ ಅಂತಿ? ಲೈಟ್ ಹೋಗ್ಯಾವ ಪುಟಾಣಿ ಅಂತ ಹೇಳ್ದೆ. ಬಾ, ನಿನ್ ಕಾಳು ಒಣಗ್ಯಾವ, ಅವನ್ನೆಲ್ಲ ತೊಗೊಂಬಂದ ಅವನ್ನೆಲ್ಲ ತೊಗೊಂಬಂದು ಹುರಿದಿಡುನು. ಯಾಕ ನಿನ್ ಕೆಮ್ಮು ಹೋಗಾತಿಲ್ಲ ಖುಷಿ? ಏನ ಚಡ್ಡಿ ಬ್ಯಾರೆದಾಕ್ಲಿ? ಸೂ ಮಾಡ್ಕೊಂಬಂದಿಯೇನ? ಸರಿ ಬಾ. ಹ್ಞೂ ನಿಮ್ಮಪ್ಪ ಬರ್ಲಿ ತಡಿ, ತೋರಿಸ್ತೀನಿ. ಬಡಸ್ಕೋತೀನಿ ನನ್ನ ಕಡೆ ಇನ್ನ. ಇಳಿದ್ ಬಾ, ಇಳಿದ್ ಬಾ. ಎಷ್ಟು ಕೆಟ್ಟ ಕಾಡಾತಿ ನೀನು. ಎದಕ್ಕೆ ಹತ್ತಿ ಮ್ಯಾಗ? ಹಾಂ ಬಾ.
ತಗೊಂಬಾ ಇಲ್ಲಿ, ಅದನ್ನ ತಗೊಂಬಾ ಇಲ್ಲಿ. ಹ್ಞೂ.
ಹ್ಞೂ, ಇಲ್ಲಿ ಹೋಗಿ.
ನೋಡ್ರಿ ಇಲ್ಲೇ ನಾ ಹೆಂಗೆ ಮ್ಯಾಟ್ ಜಾಡಿಸಿ ಜಾಡಿಸಿ ಕಸ ಹೊಡಿತಿರಲ್ಲ, ಆಕೆ ಅದೇ ಥರನ ಕಸ ಹೊಡ್ಯಾತಾಳ ಮ್ಯಾಟ್ ಜಾಡಿಸಿ ಜಾಡಿಸಿ. ಆಕೆಗೆ ಒಂದು ನಮ್ಮ ಮಮ್ಮಿ ಸಣ್ಣದೊಂದು ಕಸಬರ್ಗಿ ತಂದು ಕೊಟ್ಟಾರ, ಅದನ್ನು ತೊಗೊಂಡು ಆಕಿನೂ ಕಸ ಹೊಡಿತಾಳೆ.
ಹ್ಞೂ, ಬಿಡಿ ಮೇಲೆ.
ಡೈಲಿ ನಾ ಹೊಡಿಬೇಕಾದ್ರೆ ಆಕಿ ಆ ಕಸಬರ್ಗಿ ತೊಗೊಂಡು ಕಸ ಹೊಡಿತಿರ್ತಾಳೆ. ಸರಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆತಂತ ಅನ್ಕೋತೀನಿ.
ಯಾಕೆ ಆನಂದ ಯಾರು?
ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರದಿರಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರೋ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ.
ಎಲ್ಲಿ ಬರೀ.
Tata, bye bye, take care, see you.